ಹಾಯ್ ಫ್ರೆಂಡ್ಸ್, ಐದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರದ ಬ್ಯಾಡಗಿ ಮಾರ್ಕೆಟ್ನಲ್ಲಿ Syngenta two zero four three ಅಂದರೆ syngenta Byadgi, Syngenta double five three one ಅಂದರೆ syngentaseeds, ಕಡ್ಡಿ ಬ್ಯಾಡಗಿ, ಡಬ್ಬಿ ಬ್ಯಾಡಗಿ, sarpan one zero two ಅಂದರೆ sarpanbyadgi ಮತ್ತು ಎಲ್ಲ ರೀತಿಯ ಸೀಡ್ ವೆರೈಟಿಗಳ ಬೆಲೆ ಮೇಲೆ ಗಣನೀಯವಾಗಿ ಏರಿಕೆ ಕಂಡಿದೆ. ಫ್ರೆಂಡ್ಸ್, ಸೋಮವಾರದ ಮಾರುಕಟ್ಟೆಗೆ ಒಂದು ಲಕ್ಷದ ಎಂಬತ್ತೆರಡು ಸಾವಿರ ಮೆಣಸಿನಕಾಯಿ ಚೀಲ ಆದರೆ ಕಲ್ತಿದ್ವು. Syngenta two zero four three ಅಂದರೆ syngenta byadgi ಹದಿನಾರು ಸಾವಿರದಿಂದ ಇಪ್ಪತ್ತೆಂಟು ಸಾವಿರ ರೇಟ್ ಆಗಿದೆ. ಕಡಿಮೆ ಅಂದರೆ ಹದಿನಾರು ಸಾವಿರ ನಡೆದ್ರೆ ಹೈಯೆಸ್ಟ್ ಇಪ್ಪತ್ತೆಂಟು ಸಾವಿರ. ಅದರೊಳಗೆ ಟಾಪ್ ಕ್ವಾಲಿಟಿ ಅಂದರೆ ಒಳ್ಳೆ ಅಡಿಕೆ ಕಲರ್ ಬಂದು ಫುಲ್ಲು ರಿಂಗ್ ತಿರುಗಿರೋವಾದರೆ ಅಲ್ಲಲ್ಲಿ ಮೂವತ್ತು ಸಾವಿರ ಕೂಡ ರೇಟ್ ಆಗಿದೆ. Syngenta two zero four three ಅಂದರೆ syngenta byadgi ಮೀಡಿಯಂ ಕಾಯಿ ಹತ್ತು ಸಾವಿರದಿಂದ ಹದಿನಾರು ಸಾವಿರ ಮಾರ್ಕೆಟ್ ನಡೆದತ್ತೆ. ಹತ್ತು ಸಾವಿರ ಅಂದರೆ ಕಡಿಮೆ, ಹೈಯೆಸ್ಟ್ ಬಂದು ಹದಿನಾರು ಸಾವಿರ ಮಾರ್ಕೆಟ್ ಆಗೈತೆ. ಅದರೊಳಗೆ ಮಚ್ಚೆಕಾಯಿ ಬಂದು ಎಂಟು ಸಾವಿರದಿಂದ ಹತ್ತು ಸಾವಿರ ರೇಟ್ ನಡೆದತ್ತೆ. Syngenta double five three one ಅಂದರೆ syngentaseeds, ಇದು ಹನ್ನೆರಡು ಸಾವಿರದಿಂದ ಹದಿನಾರು ಸಾವಿರ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಹನ್ನೆರಡು ಸಾವಿರ, ಹೈಯೆಸ್ಟು ಹದಿನಾರು ಸಾವಿರ ಮಾರ್ಕೆಟ್ ಆಯಿತು. ಒಳ್ಳೆ ಕ್ವಾಲಿಟಿ ಇರೋದು. Syngenta double five three one ಅಂದರೆ syngentaseeds ಮಚ್ಚೆಕಾಯಿ ಏಳು ಸಾವಿರದಿಂದ ಒಂಬತ್ತು ಸಾವಿರ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಏಳು ಸಾವಿರ, ಹೈಯೆಸ್ಟ್ ಒಂಬತ್ತು ಸಾವಿರ ನಡೆದತ್ತೆ. ಅದರೊಳಗೆ ಬಿಳೆಕಾಯಿ ನಾಲ್ಕು ಸಾವಿರದಿಂದ ಆರು ಸಾವಿರ ರೇಟು ನಡೆದಿದೆ. ಕಡ್ಡಿ ಬ್ಯಾಡಿಗೆ ಅಂದರೆ ಬಿತ್ತಿದ ಬ್ಯಾಡಿಗೆ ಮೂವತ್ತೈದು ಸಾವಿರದಿಂದ ಐವತ್ತೈದು ಸಾವಿರ ರೇಟ್ ನಡೆದಿದೆ. ಕಡಿಮೆ ಅಂದರೆ ಮೂವತ್ತೈದು ಸಾವಿರ ನಡೆದತ್ತೆ, ಹೈಯೆಸ್ಟು ಐವತ್ತೈದು ಸಾವಿರ ನಡೆದತ್ತೆ. ಅದರೊಳಗೆ ಟಾಪ್ ಕ್ವಾಲಿಟಿ ಒಳ್ಳೆ ರಿಂಗ್ ಬಂದಿರೋವಾದರೆ ಅಲ್ಲಲ್ಲಿ ಐವತ್ತೆಂಟು ಸಾವಿರ ಕೂಡ ರೇಟ್ ಆಗಿದೆ. ಕಡ್ಡಿ ಬ್ಯಾಡಿಗೆ ಮೀಡಿಯಂ ಕಾಯಿ ಬಂದು ಹತ್ತು ಸಾವಿರದಿಂದ ಹದಿನಾರು ಸಾವಿರ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಹತ್ತು ಸಾವಿರ, ಹೈಯೆಸ್ಟ್ ಹದಿನಾರು ಸಾವಿರ ಮೀಡಿಯಂ ಕಾಯಿ ನಡೆದಿದೆ. ಕಡ್ಡಿ ಬ್ಯಾಡಿಗೆ ತಾಲು ಏಳು ಸಾವಿರದ ಐದುನೂರರಿಂದ ಹತ್ತು ಸಾವಿರ ರೇಟ್ ನಡೆದಿದೆ. ಡಬ್ಬಿ ಬ್ಯಾಡಿಗೆ ನಲವತ್ತೆರಡೂವರೆ ಸಾವಿರದಿಂದ ಅರವತ್ತು ಸಾವಿರದ ಐದುನೂರವರೆಗೆ ರೇಟ್ ಆಗಿದೆ. ಕಡಿಮೆ ಅಂದರೆ ನಲವತ್ತೆರಡು ಸಾವಿರದ ಐದುನೂರು, ಹೈಯೆಸ್ಟ್ ಬಂದು ಅರವತ್ತು ಸಾವಿರದ ಐದುನೂರವರೆಗೆ ರೇಟ್ ಆಗಿದೆ. ಡಬ್ಬಿ ಬ್ಯಾಡಿಗೆ ಅಡಿಕೆ ಕಲರ್ ತಿರುಗಿ ಒಳ್ಳೆ ರಿಂಗ್ ಬಂದಿರೋವಾದರೆ ಅರವತ್ತೆರಡೂವರೆ ಸಾವಿರವರೆಗೆ ಮಾರ್ಕೆಟ್ ನಡೆದಿದೆ. ಬಿ ಎ ಎಸ್ ಎಫ್ ಅವರ ಲಾಲಿ ಹದಿನಾಲ್ಕು ಸಾವಿರದಿಂದ ಹದಿನೇಳು ಸಾವಿರ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಹದಿನಾಲ್ಕು ಸಾವಿರ, ಹೈಯೆಸ್ಟು ಹದಿನೇಳು ಸಾವಿರ ರೇಟ್ ಆಗಿದೆ. sarpan one zero two ಅಂದರೆ sarpanbyadgi, ಇದು ಇಪ್ಪತ್ತು ಸಾವಿರದಿಂದ ಮೂವತ್ತ್ಮೂರು ಸಾವಿರದವರೆಗೆ ರೇಟ್ ಆಗಿದೆ. ಕಡಿಮೆ ಅಂದರೆ ಇಪ್ಪತ್ತು ಸಾವಿರ ರೇಟ್ ಆದರೆ ಹೈಯೆಸ್ಟು ಮೂವತ್ತ್ಮೂರು ಸಾವಿರ ರೇಟ್ ಆಗಿದೆ. ಗುಂಟೂರು ಮೆಣಸಿನಕಾಯಿ ಹದಿನಾರು ಸಾವಿರದಿಂದ ಹದಿನೆಂಟು ಸಾವಿರ ರೇಟ್ ಆಗಿದೆ.
ಕಡಿಮೆ ಅಂದರೆ ಹದಿನಾರು ಸಾವಿರ, ಹೈಯೆಸ್ಟು ಹದಿನೆಂಟು ಸಾವಿರ ರೇಟ್ ಆಗಿದೆ. ಇನ್ನು four four one, one zero eight one, Suvarna Byadgi, Rudra Byadgi ಅಂತ ಬ್ಯಾಡಗಿ ವೆರೈಟಿಗಳು ಹದಿನಾಲ್ಕು ಸಾವಿರದಿಂದ ಹದಿನೇಳು ಸಾವಿರದ ಐದುನೂರು ರೇಟ್ ಆಗೈತೆ. ಕಡಿಮೆ ಅಂದರೆ ಹದಿನಾಲ್ಕು ಸಾವಿರ ನಡೆದ್ರೆ ಹೈಯೆಸ್ಟು ಹದಿನೇಳು ಸಾವಿರದ ಐದುನೂರು ರೇಟ್ ನಡೆದಿದೆ. ಇನ್ನು ಉಳಿದ ಎಲ್ಲ ರೀತಿಯ ಸೀಡ್ ವೆರೈಟಿಗಳು ಬಂದು ಹನ್ನೊಂದು ಸಾವಿರದಿಂದ ಹದಿನೈದು ಸಾವಿರ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹನ್ನೊಂದು ಸಾವಿರ ನಡೆದಿದೆ, ಹೈಯೆಸ್ಟು ಹದಿನೈದು ಸಾವಿರ ರೇಟ್ ನಡೆದಿದೆ. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಪ್ರತಿ ಬ್ಯಾಡಗಿ ಮಾರುಕಟ್ಟೆಯ ಮೆಣಸಿನಕಾಯಿ ಬೆಲೆಗಳ ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ತೀನಿ. ಅದಕ್ಕಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ.